ಬೇಗ ಈಶ್ವರಪ್ಪ ಹಿಂಗ ಒದ್ರಿ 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 ಈಗ ಕುಂತಾನ ಅದಕ್ಕೆ ಮಾನ್ಯ ಒಬ್ಬ ಮುದಿ ಕೇಳ್ತಿದ್ಲ ಹಳ್ಳಿಯಾಗ ನನಗ ಒಂದ್ ಎಮ್ಮಿ ಕರ ಅವ್ರ ಮನೆಗೆ ಹಿಂಗ ಒದ್ರತಿತ್ತು ಇಲ್ಲೇ ನಮ್ಮ ಬಿಜಾಪುರ ಅಖಂಡ ಜಿಲ್ಲೆ ಒಂದ್ ಐತಿ ಎಮ್ಮಿ ದೊಡ್ಡ ಎಮ್ಮಿ ದೊಡ್ಡ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡೆ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಸಾಲ ಹಾಕೊಂಡು ನಡತಲ್ಲ ಎಲ್ಲ ಜಾತಿಗೂ ಬೇಯ್ತ ಯಾರಿಗೂ ಯಾರು ಬಿಟ್ಟಿಲ್ಲವ ಹಾಲ್ ಬದಲ ಸಮಾಜದವ್ರಿಗೆ ಓಟ್ ಹಾಕ್ಬೇಡಂತಾನ ಪಂಚಮ ಸಾಲ ಅವರಿಗೆ ಓಟ್ ಹಾಕ್ಬೇಡ ಅಂತನ ಅಲ್ಪಸಂಖ್ಯಾತರಿಗೆ ಓಟ್ ಅಂತಾನೆ ಅದು ಒದ್ರತೀ ಬಹಳ ಕರ ಗೊಡ್ಡಿ ಗೊಡ್ಡಿ ಎಮ್ಮೆ ಅದು ಅದು ಹಿಂದೋದು ಇಲ್ಲ ಏನೂ ಇಲ್ಲ ಅದಕ್ಕೆ ಒದ್ರ ಚಟ ಬಿತ್ಬತಿ ಅದಕ್ಕೆ ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮ ನೀ ಒಬ್ಬ ಹುಟ್ಟಿಲ್ಲ ನೀನ್ ಏನು ಪಂಚಮ ಸಾಲಿ ಸಮಾಜಿಲ್ಲ ನಿಂದೋಲು ಇಲ್ಲ ನೀನ್ ಬಾಯಿ ಬಂದ್ ಮಾಡಿದಿ ಬಾ ಚಲೋ ನೀನ್ ಇದೇ ರೀತಿ ಒದಗಿದೆ ಅಂದ್ರೆ ಈಶ್ವರ ಗತಿ ಬರುತ್ತೇನು ಎತ್ತದರುದು ಅವ್ರಿಗೆ ಓಟ್ ಅಂತ ಇವ್ರಿಗೆ ಓಟ್ ಆಗ್ಬಾಡಲ್ಲಂತೆ ಇವ್ರ ಅಪ್ಪನ್ ಮಾಡಿದ ದೇಶ ಇವ್ರ ಮಾಡಿದ ಜಾತಿ ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಳು ಎಲ್ಲಿ ಹೋದಲ್ಯೋ ಅಲ್ಪಸಂಖ್ಯಾತರು ಬೇಯದು ಇವನ ಕಣ್ಮೆ ಎಸ್ ಆಗಿದ್ದಾಗ ಟೋಪಿಟ್ಕೊಂಡು ಟಿಪ್ಪು ಸುಲ್ತಾನ್ ಕಡಗೊಂಡ ಈಗ ತುಂಬ ಎತ್ತಗ ಮಾತಾಡೋದು ಎಲ್ಲಾರು ಇವ್ರ ಪಶ್ಚಿಮ ಸಾಲ ಮತ್ ಯಾರು ಹುಟ್ಟೇ ಇಲ್ಲ ನಾವ್ ಬೇರೆದು ಏನ್ ಈ ಜಿಲ್ಲಾದ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮ್ಮ ಇವ ಎಲ್ಲಿದ್ದ ಅನ್ನೋದು ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ ಯಾಕಂದ್ರೆ ಹೇಳ್ತಿದ್ರು ಮನೆ ಮುದುಕಿ ನೋಡು ಅಯ್ಯಪ್ಪ ಬಹಳ ಎಮ್ಮಿ ಕರ ಹಿಂಗ ಒದ್ರ ಹೋದ್ರೆ ಮುಂಚೆ ಸತ್ತ ಸ್ವಂತ ಬಿಡ್ತತ್ತ ಇವ್ರದ ಆಗತ್ತೆ ಆಗತ್ತ ಒದರಿ ಒದರಿ ಬಾಳಿ ಬಾರಿ ಓದ್ರಿ ಒದ್ರಿ ಸಹಾಯ ಪರಿಸ್ಥಿತಿನೇ ಐತೋ ಅಟ್ಟ ಈಗ ಒದರದ ಅವ್ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಓದಿರ್ತಾನ ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ ಎಲ್ಲ ಜಾತಿಯವ್ರ ಬಗ್ಗೆ ಒದರ್ತಾನ ಒದರ್ದೊಂದ್ರೆ ಹುಚ್ಚರಾಗಿದ್ದ ವಿಚಾರ ಅದಕ್ಕೆ ಅದು ಹೋದ್ರ ಹೋದ್ರಿ ಕಾಯದ ಖಾಲಿ ಆಗದ ಅದಕ್ಕೆ ದಯವಿಟ್ಟು ಯಾರು ತೆರಿಗೆ ಕೆಡ್ಸ್ಕೊಬಾರ್ರಿ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗಿ